Hello ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಸೊ ವೀಕೆಂಡ್ ಬಂದರೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಹೋಗಬೇಕು ಅಂತಿದ್ರೆ ಈ ಬೆಂಗಳೂರಲ್ಲಿ ನಾನು ತೋರಿಸುವಂಥ ಈ ಜಾಗಕ್ಕೆ ಖಂಡಿತವಾಗಿ ಕರ್ಕೊಂಡು ಬನ್ನಿ. ಯಾಕಂದರೆ ಇಲ್ಲಿ ನಿಮ್ಮ ಮಕ್ಕಳು ಬಂದರೆ ಖಂಡಿತವಾಗಿ ಎಂಜಾಯ್ ಮಾಡ್ತಾರೆ, ನೀವು ಸಹ ಎಂಜಾಯ್ ಮಾಡ್ತೀರಾ. ಅದು ಮತ್ಯಾವುದೂ ಅಲ್ಲ, ನೀವು ರಾಜಭವನ ರೋಡ್ ಬಳಿ ಇರುವಂಥ ಈ Jawaharlal Nehru planetarium. So next time ನಿಮ್ಮ ಮಕ್ಕಳನ್ನ ಕರ್ಕೊಂಬರೋಗಿದ್ರೆ ಈಗ ಬನ್ನಿ. ಸೊ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ.
ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ರಾಷ್ಟ್ರೀಯ ಸೈನಿಕ ದಳ ಆ ಪಾರ್ಕ್ ಮುಂಭಾಗ ನಿಮಗೆ ಈ ಜವಾಹರ್ಲಾಲ್ ನೆಹರು ತಾರಾಲಯ ಕಾಣಿಸುತ್ತೆ. ನೀವು ಎಂಟ್ರಿ ಆಗಿದ ತಕ್ಷಣವೇ ನಿಮಗೆ ದೊಡ್ಡದಾದಂಥ ಪಾರ್ಕಿಂಗ್ ಸಿಗುತ್ತೆ. ಸೊ ಅಲ್ಲೇ ಪಾರ್ಕಿಂಗ್ ಮಾಡ್ಬೋದು. ನಿಮಗೆ ಅದರ ಮುಂದ್ಗಡೆ ನಿಮಗೆ ಟಿಕೆಟ್ ಕೌಂಟ್ರ್ ಸಿಗುತ್ತೆ. ನೀವು ಆನ್ಲೈನ್ ಆದರೂ ತೊಗೋಬೋದು, ಆಫ್ಲೈನ್ ಆದರೂ ತೊಗೋಬೋದು. ನಾವು ಆ್ಯಕ್ಚುಲಿ ಆನ್ಲೈನಿಂದ ಬುಕ್ ಮಾಡಿದ್ವಿ, ಯಾಕಂದರೆ ಇಂಗ್ಲೀಷ್ಗೆ ಸಿಗೋದು ತುಂಬ ಕಷ್ಟ. ನೀವು Kannada ಬೇಕಾದರೆ ನೀವು ಅಲ್ಲೇ ಹೋಗಿ ತೊಗೋಬೋದು, ಆದರೆ ಇಂಗ್ಲೀಷ್ ಮಾತ್ರ ನೀವು ಆನ್ಲೈನಲ್ಲಿ ಬುಕ್ ಮಾಡಬೇಕಾಗತ್ತೆ. ಅಲ್ಲಿ ಕೊಟ್ಟಂಥ ಆ್ಯಪ್ ನೀವು ಡೌನ್ಲೋಡ್ ಮಾಡಿ ಅಲ್ಲೂ ಸಹ ಲಾಗಿನ್ ಮಾಡಿ ನೀವು ಡೌನ್ಲೋಡ್ ಮಾಡ್ಬೋದು, ಅಥವಾ ಬುಕ್ ಮೈ ಶೋ ಆ್ಯಪಿಂದ ಸಹ ನೀವು ಟಿಕೆಟ್ ಬುಕ್ಕಿಂಗ್ ಮಾಡ್ಬೋದು. ದೊಡ್ಡವರಿಗೆ 75 ರೂಪಾಯಿ, ಚಿಕ್ಕವ್ರಿಗೆ 50 ರೂಪಾಯಿ ಇರುತ್ತೆ. ನಿಮಗೆ ಅಲ್ಲಿ ಏನೇನು ನೋಡ್ಬೋದು ಅಂತ ನಿಮಗೆಲ್ಲ ಸೈನ್ ಬೋರ್ಡ್ ಹಾಕಿದ್ದಾರೆ. ಸೊ ಏನಿದೆ, ನೀವು ಏನು ಎಕ್ಸ್ಪ್ಲೋರ್ ಮಾಡ್ಬೋದು ಅಲ್ಲಿ ಅಂತ. ಮತ್ತು ಪ್ರತಿದಿನ ನಿಮಗೆ ಯಾವ್ಯಾವ ಶೋ ಇರುತ್ತೆ ಅಂತ ಇರುತ್ತೆ. ಆ್ಯಕ್ಚುಲಿ ನಿಮಗೆ ಸಾಟರ್ಡೆ ಮತ್ತು ಸಂಡೇ ನಿಮಗೆ ವಿಶೇಷವಾದ ಶೋಗಳು ಇರುತ್ತೆ. ಮತ್ತು ಈ ಪ್ಲಾನೆಟೇರಿಯಮಲ್ಲಿ ಬುಧವಾರ ಸಹ ವಿಶೇಷವಾದ ಶೋಸ್ ಇರುತ್ತೆ. ಆ ಟೈಮಿಂಗ್ಸ್ ಎಲ್ಲ ಅಲ್ಲಿ ಹಾಕಿದ್ದಾರೆ. ತಿಂಗಳಿಗೆ ಒಂದು ಬಾರಿ ಇಲ್ಲಿ ನಕ್ಷತ್ರಗಳ ವೀಕ್ಷಣೆ ಸಹ ನೀವು ಮಾಡ್ಬೋದು ಟೆಲಿಸ್ಕೋಪಿಂದ. ಗ್ರಹಣ ಇದ್ದ ಸಮಯದಲ್ಲಿ ಇಲ್ಲಿ ವಿಶೇಷವಾದ ಪ್ರೋಗ್ರಾಮ್ ಇಡ್ತಾರೆ. ಸೊ ಆ ಸಮಯದಲ್ಲೂ ಸಹ ನೀವು ಇಲ್ಲಿ ಬಂದು ಆ ಗ್ರಹಣನ ನೋಡ್ಬೋದು. ಆ್ಯಕ್ಚುಲಿ ನೀವು ಇಲ್ಲಿ ತಾರಾಲಯಕ್ಕೆ ಬಂದರೆ ನಿಮಗೆ ಮೈನ್ ಅಟ್ರಾಕ್ಷನ್ ಇರೋದೇ Sky theatre. ಸೊ ಅದ್ರ ಬಗ್ಗೆ ನಿಮಗೆ ಕಡೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ನಮಗೆ ಇನ್ನೂ 1 ಅವರ್ ಟೈಮ್ ಇದೆ. ಅದಕ್ಕೂ ಮುಂಚೆ ಇಲ್ಲಿ ನೀವು ಏನೇನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ.
ನಿಮಗೆ Planetarium ಮುಂದೆನೇ ನಿಮಗೆ ಸರ್ CV Raman ಅವರ ಜೀವನ ಚರಿತ್ರೆ ಮತ್ತು ಅವರ ಸಾಧನೆಗಳು ಸಹ ನೀವು ನೋಡ್ಬೋದು. ಅಷ್ಟೇ ಅಲ್ಲದೆ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಂದು ವಿಜ್ಞಾನಿಗಳ ಬಗ್ಗೆ ನಿಮಗೆ ಅಲ್ಲಿ ಕಿರು ಪರಿಚಯ ಹಾಕಿದ್ದಾರೆ. ಈ ಭೂಮಿ ಹೇಗೆ ಸೃಷ್ಟಿಯಾಯಿತು, ಈ ಭೂಮಿ ಮೇಲಿರುವಂಥ ವೈಜ್ಞಾನಿಕ ವಿಸ್ಮಯಗಳು ಏನೇನಿದೆ ಅಂತ, ಯಾವ ಯಾವ ವಿಜ್ಞಾನಿಗಳು ಏನೇನು ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನು ಸಹ ಅಲ್ಲಿ ಕಿರು ಪರಿಚಯ ನೀವು ನೋಡ್ಬೋದು. ಈ Planetarium ಮುಂಭಾಗ ಇರುವಂಥ Science park ಇದು ಮಾತ್ರ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಪ್ಲೇಸು. ಯಾಕಂದರೆ ವೈಜ್ಞಾನಿಕವಾಗಿ ಅನೇಕ ವಿಸ್ಮಯಗಳನ್ನು ಸಹ ಯಾವ ರೀತಿ ವಿಜ್ಞಾನಿಗಳು ವ್ಯಾಖ್ಯಾನ ಮಾಡಿದ್ದಾರೆ ಅದರ ಬಗ್ಗೆ ಪ್ರಾಯೋಗಿಕವಾಗಿ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದೆಲ್ಲ ಚೆನ್ನಾಗಿದೆ. ಸೊ ಇದು ಯಾವ ರೀತಿ ಚಕ್ರಗಳು ತಿರುಗುತ್ತೆ, ಯಾವ ವಿರುದ್ಧ ದಿಕ್ಕಿನಲ್ಲಿ ಚಕ್ರಗಳು ತಿರುಗುತ್ತೆ, ಹಾಗೆ ವಿತೌಟ್ ಯಾವ ಸಹಾಯವಿಲ್ಲದೆ ನಾವೇ ಈ ಚಕ್ರದಲ್ಲಿ ಕೂತು ತಿರುಗ್ಬೋದು. ಸೊ ಅದ್ರ ಬಗ್ಗೆ ಸಹ ತೋರಿಸ್ಕೊಟ್ಟಿದ್ದಾರೆ. 7 ಬಣ್ಣಗಳು ಸೇರಿ ಬಿಳಿ ಬಣ್ಣ ಆಯಿತು ಅನ್ನುವಂಥ ವ್ಯಾಖ್ಯಾನ ಯಾವ ರೀತಿ ಅಂತ ಪ್ರಾಯೋಗಿಕವಾಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ಸಹ ನೀವು ನೋಡ್ಬೋದು. ವಿಜ್ಞಾನದಲ್ಲಿ ಆಸಕ್ತಿ ಇರುವಂಥ ಮಕ್ಕಳಿಗೆ ಇದು ತುಂಬ ಉಪಯೋಗವಾಗುವಂಥ ಪಾರ್ಕ್ ಆಗಿದೆ. ಇಲ್ಲಿ ಪಾರದರ್ಶಕ ಕನ್ನಡಿಗಳು, ಹಾಗೆ ಇಲ್ಲಿ ಯಾವ ಯಾವ ಪಥದಲ್ಲಿ ಗ್ರಹಗಳು ಚಲನೆ ಮಾಡುತ್ತವೆ ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೆ ಮೆಕ್ಯಾನಿಕಲ್ ಬಗ್ಗೆ, ಸೊ ಅದ್ರ ಬಗ್ಗೆ ಸಹ ಇಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಸೊ ಅದೆಲ್ಲ ತುಂಬ ಚೆನ್ನಾಗಿ. ಸೊ ನೀವು ಆಲ್ಮೋಸ್ಟ್ 1 ಅವರ್ ನೀವು ಇಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು. ನಮಗೆ ಈ ಪಾರ್ಕಲ್ಲಿ ತುಂಬ ಅಟ್ರ್ಯಾಕ್ಟ್ ಆಗಿದ್ದು ಮೇಲುದನಿಯ ತಟ್ಟೆಗಳು. ಸೊ ಇಲ್ಲಿ ನೀವು ನಿಂತ್ಕೊಂಡು ಅಲ್ಲಿ ಕಿವಿಟು ಕೇಳಿದ್ರೆ ಆ ತಟ್ಟೆಯಲ್ಲಿ ನಿಮಗೆ ಒಂದು ಧ್ವನಿ ಕೇಳಿಸುತ್ತೆ. ಸೊ ಅದು ತುಂಬ ಚೆನ್ನಾಗಿದೆ. ನಿಮಗೆ ಅದ್ರ ಮುಂದೆನೇ ನಿಮಗೆ ಬಾಹ್ಯಾಕಾಶದಲ್ಲಿ ಕಳಿಸುವಂಥ PSLV ಅದರ ಮಾಡೆಲ್ ಸಹ ನೀವು ಅಲ್ಲಿ ನೋಡ್ಬೋದು. ಹಾಗೆ ಎಲ್ಲ ಗ್ರಹಗಳ ಚಿತ್ರ ಮತ್ತು ರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಅಲ್ಲಿ ಲೈಟ್ ಹಾಕ್ತಾರೆ. ಸೊ ಯಾವ ಯಾವ ಗ್ರಹಗಳು ಯಾವ ರೀತಿ ಕಾಣಿಸುತ್ತವೆ ಅಂತ ನೀವು ಅಲ್ಲಿ ನೋಡ್ಬೋದು. ಈ ಕೊಳವೆಗಳ ಮುಖಾಂತರ ಗಾಳಿ ಹೋದ ತಕ್ಷಣ ಯಾವ ರೀತಿ ಸ್ವರ ಆಚೆ ಬರುತ್ತೆ ಅನ್ನೋದು ಸಹ ನೀವು ಅಲ್ಲಿ ನೋಡ್ಬೋದು. ಸೊ ಅದು ತುಂಬ ಅಟ್ರಾಕ್ಟಿವ್ ಆಗಿದೆ.
Give me, give me, give me.
ವೃತ್ತಗಳು ಚಲಿಸುತ್ತಿವೆಯೇ? Are the circles moving? ನಾನು ವಿಡಿಯೋ ಮಾಡ್ತೀನಿ, ನಿಮಗೆ ಮೂವ್ ಆಗ್ತಾಯಿದೆ ನೋಡಿ. ನನಗೆ ಮೂವ್ ಆಗ್ತಾಯಿದೆ ಅನಿಸ್ತಾ ಇದೆ.
ಆ್ಯಕ್ಚುಲಿ ನಿಮಗೆ ಮೊಬೈಲಲ್ಲಿ ಇದು ಕಾಣಿಸ್ತಾ ಇಲ್ಲ, ಆದರೆ ಅಲ್ಲಿ ನಿಂತ್ಕೊಂಡು ನೋಡಿದಾಗ ಅದು ಮೂವ್ ಆಗ್ತಿರೋ ರೀತಿ ನಮಗೆ ಕಾಣಿಸುತ್ತೆ.
ಒಂಟೆ ಇದೆ, ಬಟ್ ಅದು ಮೇಲಿಂದ ವಿಡಿಯೋ ಮಾಡಿದಾಗ, ಫೋಟೋ ಕ್ಯಾಪ್ಚರ್ ಮಾಡಿದಾಗ ಅದು ಎಲ್ಲ ನೆರಳು ಕಾಣಿಸ್ತಾ ಇದೆ.
ಸೊ ಈಗ ನಾವು ಒಳಗೋಗೋಣ. ಅಲ್ಲಿ ನಿಮಗೆ ಕೆಲವೊಂದು ವಿಚಾರಗಳ ಬಗ್ಗೆ ನಾನು ತೋರಿಸ್ಕೊಡ್ತೀನಿ. ಸೊ ಇದು ಗ್ರಾವಿಟಿ ಯಾವ ರೀತಿ ವರ್ಕ್ ಆಗುತ್ತೆ ಅದರ ಬಗ್ಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಎಲ್ಲ ಗ್ರಹಗಳ ಬಗ್ಗೆ ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಇಸ್ರೋ ಕಳಿಸಿದಂಥ ಗಗನಯಾನ್, ಚಂದ್ರಯಾನ್ ಎಲ್ಲದರ ಬಗ್ಗೆ ಅಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇಸ್ರೋ ಕಳಿಸಿದಂಥ ಆದಿತ್ಯ L1, so ಅದ್ರ ಬಗ್ಗೆ ಸಹ ಅಲ್ಲಿ ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಅದೇ ರೀತಿ ಮುಂದೆ ಫ್ಯೂಚರ್ ಗಗನಯಾನ್ ಯಾವ ರೀತಿ ಸಾಮಾನ್ಯ ಮನುಷ್ಯರನ್ನು ಮೇಲೆ ಕರೆದುಕೊಂಡು ಹೋಗುವಂಥ ಒಂದು ಪ್ರಾಜೆಕ್ಟು ಇಸ್ರೋ ಕಡೆಯಿಂದ ಆಗ್ತಿದೆ. ಸೊ ಅದ್ರ ಬಗ್ಗೆ ಸಹ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬಾಹ್ಯಾಕಾಶದಲ್ಲಿರುವಂಥ ಪ್ರತಿಯೊಂದು ಗ್ರಹಗಳ ಮೇಲೆ ನೀವು ನಿಂತಾಗ ನಮ್ಮ ತೂಕ ಯಾವ ಯಾವ ರೀತಿ ಇರುತ್ತೆ, ಯಾವ ಯಾವ ಗ್ರಹದಲ್ಲಿ ನಾವು ಎಷ್ಟೆಷ್ಟು ಇರ್ತೀವಿ ಅನ್ನೋದನ್ನ ಇಲ್ಲಿ ನೀವೊಂದು 10 ರುಪೀಸ್ ಕೊಟ್ಟು ನೋಡಿದಾಗ ನಿಮಗೆ ಅಲ್ಲಿ ಒಂದು ಪ್ರಿಂಟ್ ಕೊಡ್ತಾರೆ. ಸೊ ಆ ಪ್ರಿಂಟಲ್ಲಿ ನೀವೆಲ್ಲ ನೋಡ್ಬೋದು. ಇಸ್ರೋದಲ್ಲಿನ ಮಹತ್ತರವಾದಂಥ ಯೋಜನೆಗಳಲ್ಲಿ ಈ LMV-3 ಇದು ಸಹ ಪ್ರಮುಖವಾದದ್ದು. ಸೊ ಅದರ ಮಾಡಲ್ ಸಹ ಅಲ್ಲಿ ನೀವು ನೋಡ್ಬೋದು, ಅದು ತುಂಬ ಚೆನ್ನಾಗಿದೆ. ಅದೇ ರೀತಿ ಈ ರೋವರು ಮತ್ತು ಸ್ಯಾಟಲೈಟ್ ಯಾವ ರೀತಿ ವರ್ಕ್ ಆಗುತ್ತೆ ಅದ್ರ ಸಹ ನೀವು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವ ರೀತಿ ಕಕ್ಷೆಯಲ್ಲಿ ತಿರುಗುತ್ತೆ, ಸೊ ಅದ್ರ ಬಗ್ಗೆ ಸಹ ನೀವು ನೋಡ್ಬೋದು.
ಬಾಹ್ಯಾಕಾಶದ ಉಲ್ಕೆಗಳು ನಮ್ಮ ಭೂಮಿಗೆ ಬಿದ್ದಾಗ ಕಲೆಕ್ಟ್ ಮಾಡಿದಂಥ ಆ ಉಲ್ಕೆಗಳು ಅಲ್ಲಿ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಏನೇನು ಸಿಕ್ಕಿದೆ ಅಂತ. ಸೊ ಅದೆಲ್ಲ ಅಲ್ಲಿ ನೋಡ್ಬೋದು. ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಮಕ್ಕಳಿಗೆ ಎಲ್ಲರಿಗೂ. ನೀವು ಈ Planetarium ಬಂದರೆ ಶ್ಯೂರ್ ನಿಮ್ಮ ಮಕ್ಕಳು ಎಂಜಾಯ್ ಮಾಡ್ತಾರೆ. ಅವರಿಗೆ ಸೈನ್ಸ್ ನಾಲೆಡ್ಜ್ ಬೆಳೆಯುತ್ತೆ. ಹಾಗೆ ಈ ಸೋಲಾರ್ ಸಿಸ್ಟಮ್ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಅಲ್ಲಿ ತಿಳ್ಕೊತಾರೆ. ಇಲ್ಲಿ ನೀವು ನೋಡ್ತಿರೋದು ಆದಿತ್ಯ L1ನ ಒಂದು ಮಾಡೆಲ್ಲು. ಸೊ ಆದಿತ್ಯ L1 ಇಸ್ರೋನ ಪ್ರಮುಖ ಪ್ರಾಜೆಕ್ಟ್ಗಳಲ್ಲಿ ಒಂದು. ಸೊ ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಸಹ ಅಲ್ಲಿ ಒಂದು ಮಾಡೆಲ್ ಇಟ್ಟಿದ್ದಾರೆ. ಸೊ ಅದು ಅಟ್ರಾಕ್ಟಿವ್ ಆಗಿದೆ. ಸ್ಕೂಲಲ್ಲಿ ಮಕ್ಕಳು ಅಲ್ಲಿ ಲೆಸನ್ ಕೇಳಿ ತಿಳ್ಕೊಳೋದಕ್ಕಿಂತ ಇಲ್ಲಿ ಬಂದು ಪ್ರಾಕ್ಟಿಕಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಂಡ್ರೆ ಸೊ ಮಕ್ಕಳಿಗೆ ಹೆಚ್ಚಾಗಿ ನಾಲೆಡ್ಜ್ ಬೆಳೆಯುತ್ತೆ. ಅವರು ಅದರ ಬಗ್ಗೆ ನೆನಪಲ್ಲಿ ಇಟ್ಕೊತಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮ್ಮ ಮಕ್ಕಳನ್ನು ಸಾಧ್ಯ ಆದರೆ ಇಲ್ಲಿ ಕರ್ಕೊಂಬನ್ನಿ. ಈಗ ನಾವು Sky theatre ಒಳಗೆ ಹೋಗುವಂಥ ಸಮಯ. ಅಲ್ಲಿ ಆ್ಯಕ್ಚುಲಿ ಮೊಬೈಲ್ ಅಲೋ ಇಲ್ಲ. ನಾನು ಟ್ರೈ ಮಾಡಿದೆ ವಿಡಿಯೋ ಮಾಡಲಿಕ್ಕೆ, ಬಟ್ ಅವ್ರು ಬಿಡಲಿಲ್ಲ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದ್ಕೊಂಡೆ, ಬಟ್ ಅದು ಕ್ಯಾಪ್ಚರ್ ಆಗಲಿಲ್ಲ. ಒಳಗೆ ನಿಮಗೆ ಕಂಪ್ಲೀಟಾಗಿ 180 ಡಿಗ್ರಿ 9 ಸ್ಕ್ರೀನ್ ಇರುತ್ತೆ. ಸೊ ಅದು ಕಂಪ್ಲೀಟಾಗಿ 9D ಇರುತ್ತೆ. ನಿಮಗೆ 40 ನಿಮಿಷದ ಒಂದು ಶೋ ಹಾಕ್ತಾರೆ. ಅದು ಚಂದ್ರಯಾನ್, ಗಗನಯಾನ್, ಆದಿತ್ಯ ಬಗ್ಗೆ ಅಥವಾ ಇಸ್ರೋ, ನಾಸಾ ಬಗ್ಗೆ, ಯಾವ ರೀತಿ ನೀಲ್ ಆರ್ಮ್ಸ್ಟ್ರಾಂಗ್ ಎಲ್ಲ ಚಂದ್ರಲೋಕಕ್ಕೆ ಹೋದರು. ಸೊ ಅದೇ ರೀತಿ ಯಾವ ರೀತಿ ನಮ್ಮ ವಿಜ್ಞಾನಿಗಳು ಈ ಖಗೋಳದ ಬಗ್ಗೆ ಆಸಕ್ತಿ ವಹಿಸಿದರು, ಯಾವ ರೀತಿ ಭೂಮಿ ಸೃಷ್ಟಿಯಾಯಿತು, ಈ ರೀತಿ ಅನೇಕ ಟಾಪಿಕ್ಗಳ ಬಗ್ಗೆ ನೀವು ಅಲ್ಲಿ ನೋಡ್ಬೋದು. ಸೊ ಸ್ಕೈ ಥಿಯೇಟ್ರಿನ ಒಳಗೆ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಂದ್ಕೊಂಡಂಥ ಒಂದು ವಿಡಿಯೋ ತುಣುಕು. ಆದರೆ ಅಲ್ಲಿ ಆಡಿಯೋ ಬರ್ತಾ ಇದೆ, ಬಟ್ ನಾನು ಅದನ್ನ ಮ್ಯೂಟ್ ಮಾಡಿದ್ದೀನಿ. ಅದನ್ನ ನಾನು ವಿಡಿಯೋದಲ್ಲಿ ತೋರಿಸೋದಕ್ಕಿಂತ ನೀವೇ ಅಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ ಇಷ್ಟೊತ್ತು ನೋಡಿದ್ರಲ್ಲ, ಇದಾಗಿತ್ತು Jawaharlal Nehru planetarium. So next time ನೀವು ಯಾವಾಗಾದರೂ ಬಂದಾಗ ಖಂಡಿತ ಇಲ್ಲಿಗೆ ಬನ್ನಿ. ಯಾವುದೇ ಕಾರಣಕ್ಕೂ ಸ್ಕೈ ಥಿಯೇಟ್ರನ್ನ ಮಾತ್ರ ಮಿಸ್ ಮಾಡಬೇಡಿ. ಸೊ ಅದೇ ಇಲ್ಲಿ ಹೈಲೈಟು. ಸೊ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.